ಪ್ರಿಯ ವೀಕ್ಷಕರೇ, ನ್ಯೂಸ್ ತ್ರೀಗೆ ಸ್ವಾಗತ. ಮೈಸೂರಿನಲ್ಲಿ ನಡೆದಂತಹ ಐದನೇ ವಲಯ ಮಟ್ಟದ ಪೊಲೀಸ್ ಕರ್ತವ್ಯ ಕೂಟ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರನ್ನ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಕ್ಷಿಣ ವಲಯ ಮೈಸೂರು ಇವರ ವತಿಯಿಂದ ಆಯೋಜಿಸಲಾಗಿತ್ತು. ಈ ಕರ್ತವ್ಯಕೂಟದಲ್ಲಿ ಭಾಗವಹಿಸಿದ ವಿವಿಧ ಠಾಣೆ ಮತ್ತು ಘಟಕದ ಪೊಲೀಸ್ ಸಿಬ್ಬಂದಿಗಳು ಒಟ್ಟು ಒಂಬತ್ತು ಪದಕಗಳನ್ನು ಪಡೆದು ಕೊಡಗು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ವಿರಾಜಪೇಟೆಗೆ ಮೂರು ಪದಕಗಳು ಲಭಿಸಿದ್ದು ಎಎಸ್ಐ ಮಂಜುನಾಥ್ ಎಸ್ ಎಂ ಚಿನ್ನದ ಪದಕ, ಹಾಗೆಯೇ ಬೋಪಣ್ಣ ಎಂಎಸ್ ವಿರಾಜಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆ ಒಂದು ಬೆಳ್ಳಿ, ಒಂದು ಕಂಚು ಪಡೆದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಪೊಲೀಸ್ ಕಾರ್ಯಕ್ಷಮತೆ ಮತ್ತು ಮನೋಸ್ಥೈರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಅಖಿಲ ಭಾರತ ಕರ್ತವ್ಯ ಕೂಟ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೆಸಲಾಯಿತು.
ಬೆಳ್ಳಿ ಪದಕ.
ಈ ಕಾರ್ಯಕ್ರಮವು ಪ್ರತಿ ವರ್ಷ ದೇಶದ ನಾನಾ ರಾಜ್ಯಗಳಲ್ಲಿ ನಡೆಯುತ್ತದೆ.
ಸಿದ್ದರಾಜು ಪಿ
Civil C A R, R P S ಸೇರಿದಂತೆ ಎಲ್ಲ ವಿಭಾಗಗಳ ಪೊಲೀಸ್ ಪೇದೆಯಿಂದ ಇನ್ಸ್ಪೆಕ್ಟರ್ ವರೆಗಿನ ಸಿಬ್ಬಂದಿಗಳು ಕೂಟದಲ್ಲಿ ಭಾಗವಹಿಸಲಿದ್ದಾರೆ.
ASI Lashkar ಠಾಣೆ, Mysuru ನಗರ.
ಜೊತೆಗೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದರು. ಸಿಬ್ಬಂದಿಯನ್ನು ಆಯಾ ರಾಜ್ಯದಿಂದ ಆಯ್ಕೆ ಮಾಡಿ ಕಳಿಸಲಾಗುತ್ತೆ. ಇಲ್ಲಿ ವಿವಿಧ ರೀತಿಯ ಕಾರ್ಯಕ್ರಮ ಮತ್ತು ಮನೋಸ್ಥೈರ್ಯ ಹೆಚ್ಚಿಸುವ ಕುರಿತು ಅಧಿಕಾರಿಗಳ ಜೊತೆ ಸಂವಾದ ಸಹ ನಡೆಯುತ್ತೆ. ಆರೋಪಿಗಳ ಪತ್ತೆಗೆ ಅನುಸರಿಸುವ ವಿಧಾನ, ತಂತ್ರಜ್ಞಾನವನ್ನು ಪ್ರದರ್ಶಿಸಲಿದ್ದಾರೆ. ಈ ವಿಚಾರದ ಮೇಲೆ ಆರು ಸ್ಪರ್ಧೆಗಳು ನಡೆಯುತ್ತವೆ. ಉತ್ತಮ ಪ್ರದರ್ಶನ ನೀಡುವವರಿಗೆ ಮೂರು ಬಹುಮಾನವನ್ನು ನೀಡಲಾಗುತ್ತೆ. ಇನ್ನು ಕೂಟದಲ್ಲಿ ನಡೆಯುವಂತಹ ಸ್ಪರ್ಧೆಗಳು: ಪೊಲೀಸ್ ಫೋಟೋಗ್ರಫಿ, ವಿಡಿಯೋಗ್ರಫಿ, ಪೊಲೀಸ್ ಶ್ವಾನ ಸ್ಪರ್ಧೆ, ಕಂಪ್ಯೂಟರ್ ಆಧಾರಿತ ನೂತನ ತಂತ್ರಜ್ಞಾನ, ವಿಧ್ವಂಸಕ ಕೃತ್ಯಗಳ ತನಿಖೆ, ಅಪರಾಧ ಪತ್ತೆಗೆ ಬಳಸುವಂತಹ ನೂತನ ಹಾಗೂ ವೈಜ್ಞಾನಿಕ ತಂತ್ರಜ್ಞಾನದ ಮಾದರಿ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಿರುವಂತಹ ಸೈಬರ್ ಸೇರಿದಂತೆ ವಿವಿಧ ರೀತಿಯ ಅಪರಾಧ ಕೃತ್ಯಗಳಲ್ಲಿ ಆರೋಪಿಗಳ ಪತ್ತೆಗೆ ಅನುಸರಿಸುತ್ತಿರುವಂತಹ ನೂತನ ತಂತ್ರಜ್ಞಾನ, ಹೊಸ ವಿಧಾನಗಳ ಕುರಿತು ಮಾಹಿತಿ ವಿನಿಮಯ ಮಾಡಿಕೊಳ್ಳಲಾಗುತ್ತದೆ. ಅಲ್ಲದೆ ಕ್ಲಿಷ್ಟ ಪ್ರಕರಣಗಳನ್ನು ಪತ್ತೆ ಮಾಡಲು ಬಳಸುವಂತಹ ವೃತ್ತಿಪರ ಕೌಶಲ್ಯ ವಿಧಾನಗಳ ಕುರಿತು ಸ್ಪರ್ಧೆ ನಡೆಯಲಿದೆ. ಈ ವೇಳೆ ರಾಜ್ಯಗಳು ತಮ್ಮ ಸಾಮರ್ಥ್ಯ ಪ್ರದರ್ಶಿಸುವುದು ವಿಶೇಷವಾಗಿದೆ. ವೃತ್ತಿಪರ ಕೌಶಲ್ಯ ವಿಧಾನಗಳ ಕುರಿತು ಸ್ಪರ್ಧೆ ನಡೆಯಲಿದೆ. ಈ ವೇಳೆ ರಾಜ್ಯಗಳು ತಮ್ಮ ಸಾಮರ್ಥ್ಯ ಪ್ರದರ್ಶಿಸುವುದು ವಿಶೇಷ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ, ಪೊಲೀಸರ ಮನಸ್ಥೈರ್ಯವನ್ನು ಹೆಚ್ಚಿಸೋದಕ್ಕೆ ಈ ಕಾರ್ಯಕ್ರಮ ಒಂದು ಬಲ ನೀಡಲಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವಿಶೇಷ ವರದಿಯನ್ನು ನಿಮ್ಮ ಮುಂದಿಟ್ಟವರು ಶಶಿ ಆಚಪ್ಪ ಮಗ್ಗುಲ.